30ಕ್ಕೂ ಹೆಚ್ಚು ಲಕ್ಷ ನಮ್ಮೂರಿನ ಅಭಿವೃದ್ಧಿಗೆ, ನಮ್ಮೂರಿನ ಸ್ಕೂಲ್ಗಾಗಿ ತಂದಿದ್ದೀನಿ. ಬಂದು ನೋಡಿ ಸರ್. ಆ ಶೌಚಾಲಯ ಅದು 4 ಲಕ್ಷ, ಇದು ಅಡುಗೆ ಕೋಣೆಗೆ ಈಗ 8 ಲಕ್ಷ. ಇಲ್ಲಿ ಬರ್ದಿರೋ ಚಿಂತೆ ಇಲ್ಲ, ನಮ್ಮೂರನ್ನ ಅಭಿವೃದ್ಧಿ ಮಾಡಬೇಕು. ನನಗೆ ಓಟ್ ಹಾಕಿರೋ ಜನ ಮುಂದೆ ನೆನ್ಸ್ಕೊಂಬೇಕಿಂತ ಪೀರಿಯಡ್ನಾಗ ಆದ್ರು ಅಂತ. ನಮ್ಮೂರಿನ ಶಾಲೆ ಅಂತ ಶಾಲೆನ ಎಲ್ಲೂ ನೋಡಿಲ್ಲ ನೀವು. ಬಂದು ಹುಡುಕ್ಬೇಕು, ನೋಡ್ಬೇಕು ಸರ್. ಇಡೀ ತಾಲ್ಲೂಕಿನಾಗ ಹೆಂಗೈತೆ ಶಾಲೆ ಅನ್ನೋದು ನೋಡ್ಬೇಕು ನೀವು. ಹೇಳ್ಬೇಕು ಅಂತಂದ್ರೆ ನಮ್ಮ ಅವ್ರಿಗೆ ಒಂದು ಕಿಡ್ನಿ ಕೊಟ್ಟಿದ್ದೀನಿ, ಒಂದೇ ಕಿಡ್ನಿಯಲ್ಲಿ ನಾನು ಇರೋದು.
ಹೌದು ಸರ್.
ಹ್ಞೂ, ಒಂದೇ ಕಿಡ್ನಿಯಲ್ಲಿ ಇರೋದು, 5 ವರ್ಷ ಆಯಿತು.
ಗ್ರಾಮ ಪಂಚಾಯತಿ ಸದಸ್ಯರೊಬ್ಬರು ನರೇಗಾ ಯೋಜನೆ ಅಡಿಯಲ್ಲಿ ಅದನ್ನ ಸದ್ಬಳಕೆ ಮಾಡಿಕೊಂಡು ತನ್ನೂರಿನ ಶಾಲೆಯ ಅಭಿವೃದ್ಧಿಗೋಸ್ಕರ ಪಣ ತೊಟ್ಟು ಏನೆಲ್ಲ ಮಾಡಿದ್ದಾರೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇವರ ಹಸಿರು ಶಾಲೆ ಅಂತ ಇದು ಅವಾರ್ಡ್ ಪಡೆದಂತ ಶಾಲೆ. ಈ ಶಾಲೆನಲ್ಲಿ ಏನಿಲ್ಲ ಅಂತ ಹೇಳಿ ನೀವು ಹುಡುಕ್ಬೇಕು. ಯಾಕಂದ್ರೆ ಹೈಟೆಕ್ ಶಾಲೆ ಇದೆ, ಹೈಟೆಕ್ ಶೌಚಾಲಯ ಇದೆ, ಮತ್ತು ಅಡಿಗೆ ಕೋಣೆ ರೆಡಿ ಆಗ್ತಾ ಇದೆ, ಇಂಗು ಗುಂಡಿ ಇದೆ, ಕಾಂಪೌಂಡ್ ಆಗ್ತಾ ಇದೆ, ಜೊತೆಗೆ ನೂರಾರು ಜಾತಿಯ ಪ್ರಭೇದಗಳ ಒಂದು ಸಸ್ಯ ವನವನ್ನೇ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಇಷ್ಟೆಲ್ಲ ಮಾಡೋದಕ್ಕೆ ಸಾಧ್ಯನಾ ನರೇಗಾ ಯೋಜನೆ ಅಡಿಯಲ್ಲಿ ಅಂತ ನೀವೇ ಹುಬ್ಬೇರ್ಬೇಕು. ಗ್ರಾಮ ಪಂಚಾಯತಿನಲ್ಲಿ ಯಾರೆಲ್ಲ ಇದ್ದಾರೆ ಮತ್ತೆ ಯಾರೆಲ್ಲ ವೋಟ್ ಹಾಕಿ ನೀವು ಗ್ರಾಮ ಪಂಚಾಯತಿ ಸದಸ್ಯರು ಮಾಡ್ಕೊಂಡಿದ್ದೀರಾ, ಅವರು ಕೂಡ ಈ ವಿಡಿಯೋ ನೋಡ್ಲೇಬೇಕು.
ಸ್ಕೂಲ್ ತರ ಯಾವ ಸ್ಕೂಲು ಇಲ್ಲ. ಫ್ರೆಂಡ್ಸು ಬೇರೆ ಶಾಲೆಗೆ ಹೋಗೋ ಮಕ್ಕಳೆಲ್ಲ ನಮ್ಮ ಶಾಲೆನ ಬಂದು ನೋಡ್ಕೊಂಡು ಹೋಗ್ತಾರೆ.
ಇವರ ಹೆಸರು KV Shivakumar ಅಂತ, Kuchangipalya, Tumakuru taluk, Tumakuru ಜಿಲ್ಲೆ. ಈ ಗ್ರಾಮದ ಗ್ರಾಮ ಪಂಚಾಯತಿ ಸದಸ್ಯರು ಇವರು. ಇಲ್ಲೇನು ನೀವು ಹಿಂದೆ ಕೇಳ್ತಾ ಇದ್ರೆ ಹಸಿರು ಶಾಲೆ ಅಂತ ಇದು ಅವಾರ್ಡ್ ಪಡೆದಂತ ಶಾಲೆ. ಈ ಶಾಲೆನಲ್ಲಿ ಏನಿಲ್ಲ ಅಂತ ಹೇಳಿ ನೀವು ಹುಡುಕ್ಬೇಕು. ಅದ್ಭುತ ಸೃಷ್ಟಿ ಮಾಡಿದಿರಲ್ಲ, ಹೇಗೆ ಸಾಧ್ಯ ಆಯ್ತು?
ಏನು ಅದ್ಭುತ ಅದ್ಭುತ ಅಂತದೇನಿಲ್ಲ ಸರ್.
ಹಾ,
ನಾನೊಬ್ಬ ಗ್ರಾಮ ಪಂಚಾಯತಿ ಸದಸ್ಯ, ಅಂದರೆ ಅರಕೆರೆ ಗ್ರಾಮ ಪಂಚಾಯತಿ ಕುಚ್ಚಂಗಿ ಕ್ಷೇತ್ರದ ಕುಚ್ಚಂಗಿಪಾಳ್ಯದ ಒಬ್ಬ ಸದಸ್ಯ.
ಓಕೆ ಓಕೆ
ನನ್ನ ಆಸೆ ಏನು ಅಂದರೆ ನಮ್ಮೂರ ಶಾಲೆ ಏನೋ ಒಂದು ಉನ್ನತ ಮಟ್ಟಕ್ಕೆ ತರಬೇಕು. ನರೇಗಾ ದುಡ್ಡು ಎಲ್ಲೆಲ್ಲೋ ಹೋಗ್ತೈತೆ ಏನೇನೋ ಅಂತ ಇದು ಮಾಡ್ತಾ ಇರ್ತಾರೆ. ಅದನ್ನು ಬಳಸ್ಕೊಂಡು ಏನೋ ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ನಿಂತಿರೋ ಒಂದು ಏನು ಇವತ್ತು ಇದನ್ನು ಮಾಡಿದ್ವಿ, ಇದನ್ನು ನರೇಗಾದಲ್ಲೇ ಮಾಡ್ಸಿದ್ದೀನಿ.
ಓಕೆ. ಅಲ್ಲ ಸರ್, ಈಗ ನರೇಗಾ ಯೋಜನೆ ಅಡಿಯಲ್ಲಿ ಬೇರೆದಕ್ಕೆಲ್ಲ ಪ್ರಾಧಾನ್ಯತೆ ಕೊಡ್ತಾರೆ, ನೀವು ಶಾಲೆಗೆ ಜಾಸ್ತಿ ಪ್ರಾಧಾನ್ಯತೆ ಯಾಕೆ ಕೊಟ್ರಿ ಅಂತ?
ಏನು ನೇಮ್ ಬೋರ್ಡ್ ಒಳಗಾಗಿನ. ಹಾಂ, ಶಾಲೆಗೆ ಅಂದರೆ ನಮ್ಮೂರು ಶಾಲೆ ಇರಲಿ, ಚೆನ್ನಾಗಿರಲಿ, ಅದನ್ನು ಹುಡುಗರಿಗೆ ಒಂದು ಬೇಸಿಕ್ಕು. ಯಾಕೆಂದ್ರೆ ಇವತ್ತು ಗೌರ್ಮೆಂಟ್ ಎಲ್ಲೆಲ್ಲೋ ಹೋಗಿ ಪ್ರೈವೇಟ್ ಶಾಲೆಗಳಿಗೆ ಓದ್ತಿರ್ತಾರೆ, ಅದಕ್ಕೆ ದುಡ್ಡು ಕಟ್ಟೋಕ್ಕೆ ಹಳ್ಳಿಗಳಲ್ಲಿ ದುಡ್ಡಿರಲ್ಲ. ಅದಕ್ಕೋಸ್ಕರ ನಮ್ಮೂರು ಶಾಲೆನೇ ಒಂದು ಹೈಟೆಕ್ ಮಾಡಿ ಏನೋ ಒಂದು ಇದು ಮಾಡಿ ಇವತ್ತು ಬೇರೆ ಊರಿಂದ ಆಟೋ ಕಳಿಸಿ ಹುಡುಗನ ಕರ್ಸ್ಕೊಂತ ಇದ್ದೀವಿ.
ವಾವ್. ಹ್ಮ್ ಹ್ಮ್
ಅದಕ್ಕೋಸ್ಕರನೇ ನಮ್ಮೂರು ಶಾಲೆ ಒಂದು ಅಭಿವೃದ್ಧಿ ಮಾಡಬೇಕು ಅನ್ನೋ ಒಂದು ಪಣ ತೊಟ್ಟಿದ್ದೆ. ನನ್ನ ಪೀರಿಯಡ್ ಮುಗಿಯೋದ್ರೊಳಗಾಗಿ ಮುಂದೆ ನಿಂತ್ಕೊಂತೀನೋ ಬಿಡ್ತೀನೋ ಅದು ನನಗೆ ಸೇರಿದ್ದು.
ಹ್ಮ್
ನಾನು ನಿನ್ನ ಪೀರಿಯಡ್ನಾಗ ಏನಾಗಬೇಕು ಕೆಲಸ ಏನು ಅಂದ್ಕೊಂಡಿದ್ದೀನೋ ಅದನ್ನು ಪೂರ್ಣ ಪೂರೈಸಬೇಕು ಅಂತ ಹೇಳ್ಬಿಟ್ಟು ಈಗ ಅಡುಗೆ ಕೋಣೆ ಹಾಕ್ಸ್ಕೊಂಡಿದ್ದೀನಿ. ಪಾರ್ಕು ನಾನು ಅಲ್ಲೇ ನಮ್ಮ ಇದರಲ್ಲಿ ಕ್ರಿಯಾಯೋಜನೆ ಮಾಡಿ ಕಳಿಸಿ ಇದು ಮಾಡಿಸ್ಕೊಂಡಿದ್ದೀವಿ. ಈಗ ನೆಕ್ಸ್ಟ್ ಕಾಂಪೌಂಡು ಆಯಿತು, ನಿನ್ನೆ ರೆಡಿ ಮಾಡಿಸಿದ್ದೀವಿ. ಇನ್ನು 1.5 ವರ್ಷದಲ್ಲಿ ನಾನೇನು ಅಂದ್ಕೊಂಡಿದ್ದೆ ನಮ್ಮೂರಿಗೆ ಗೋಕಟ್ಟೆನೂ ಮಾಡಿಸಿದ್ದೀನಿ. ಆಮೇಲೆ ಇಂಗು ಚರಂಡಿ, ಇಂಗು ಚರಂಡಿನೂ ಮಾಡ್ಸಿದ್ದೀನಿ. ಒಂದು ರೋಡು ಬೇರೆದ್ರಲ್ಲಿ ಹಾಕ್ಸಿ ಮಾಡಿಸ್ಬೇಕು, ಅದು ನರೇಗಾದಲ್ಲಿ ಆಗಲ್ಲ. ಅದನ್ನು ಅಂದ್ಕೊಂಡಿದ್ದೀನಿ. ನಾನು MLA ಅವ್ರ ಗಮನಕ್ಕೆ ತಂದಿದ್ದೀನಿ. ಅದೊಂದು ರೋಡ್ ಒಂದು ಮಾಡಿಸ್ಬೇಕು. ಆಮೇಲೆ ಯಾವುದೇ ತೊಂದರೆ ಇಲ್ಲ, ಬೀದಿ ದೀಪಕ್ಕಾಗಲಿ ನೀರಿಗಾಗಲಿ. ಒಂದು ಮಿಷನ್ನಲ್ಲಿ ಒಂದು ಇದನ್ನು ಕಟ್ಟಿರು, ಅದನ್ನ ಯಾಕೆ ಅರ್ಧ ಬರ್ಧ ಮಾಡಿದ್ದಾರೆ, ಅವ್ರ ಗಮನಕ್ಕೆ ತಂದಿದ್ದೀವಿ. ಅದನ್ನು ಮಾಡಿ ಒಂದು ಪೂರೈಸಬೇಕು, ನಮ್ಮೂರಿನ ಒಂದು ಅಭಿವೃದ್ಧಿ ಹತ್ತ ಸಾಗಿಸ್ಬೇಕು. ನನ್ನ ಪೀರಿಯಡ್ ಮುಗಿದೊಳಗಾಗಿ ಅಂತ ಪಣ ತೊಟ್ಟಿದ್ದೀನಿ, ತೊಟ್ಟೆ ಮಾಡೇ ಮಾಡ್ತೀನಿ.
ಮಾತೇನಾಗಿದೆ ಅಂತಂದ್ರೆ ಯಾವ್ದ್ರಲ್ಲೂ ದುಡ್ಡಿಲ್ಲ, ಜಿಲ್ಲಾ ಪಂಚಾಯತಿಲಿಲ್ಲ, ಗ್ರಾಮ ಪಂಚಾಯತಿಲಿಲ್ಲ ಅಂತ ಹೇಳಿ ಒಂದು ಸಬೂಬ್ ಹೇಳ್ತಾವ್ರೆ ಅಲ್ಲ, ಸಬೂಬ್ ಹೇಳ್ತಾರೆ ಗ್ರಾಮ ಪಂಚಾಯತ್ ಸದಸ್ಯರೆಲ್ಲ.
ಸರ ಹಾಂ, ಹೇಳಿ ಹೇಳಿ. ಹ್ಞೂ
ನರೇಗಾ ಯೋಜನೆ ಅಡಿಯಲ್ಲಿ ಅಂದ್ರೆ ಅತಿ ಬೇಗ ನೀವು ಕೆಲಸ ಮಾಡಿದ್ರೆ ದುಡ್ಡು ಸಿಗೋ ಅಂತದ್ದು ಅದು.
ಹ್ಞೂ ಹ್ಞೂ ಸರ್.
ಈ ಬೇರೆ ಕಡೆ ಏನ್ ಮಾಡ್ತಾರೆ, ಇಲ್ಲ ತಲ್ಲದ್ದು ತರವಲ್ಲ, 10,000 ರೂಪಾಯಿ ಖರ್ಚು ಮಾಡ್ಬಿಟ್ಟು 1 ಲಕ್ಷ 1.5 ಲಕ್ಷ ಬಿಲ್ ಮಾಡ್ಕೊಂಡು ದುಡ್ಡು ಮಾಡೋ ಸ್ಕೀಮ್ ಅಂತೂ ಸುಮಾರು ಜನ ಆರೋಪ ಮಾಡ್ತಾರೆ.
ಸರ್ ಹಾಂ
NREG ಸಾಕಷ್ಟು ಕಡೆಗಳಲ್ಲಿ RTA ಅರ್ಜಿ ಬಂದಿರೋದು ಕೂಡ ನರೇಗಾ ಅಕ್ರಮದ ಬಗ್ಗೆನೇ ಇದೆ. ಆದ್ರೆ ನೀವೊಬ್ರು ಒಂದು ಬದ್ಧ ಒಂದು ಇಚ್ಛಾಶಕ್ತಿ ಇಟ್ಕೊಂಡು ನೀವು ಇಷ್ಟೆಲ್ಲ ಒಂದು 30-35 ಲಕ್ಷ.
ಹ್ಞೂ ಸರ್, ನನಗೂ ಬಂದಿತ್ತು ಆಪಾದನೆ. ನಾನು ಗೋಕಟ್ಟೆ ಮಾಡಿಸಿದಾಗ ಬೇರೆ ಊರು ಜನ ಬಂದು ಏನೋ ಮಾಡಿಬಿಟ್ಟವ್ರೆ, ಏನೋ ದುಡ್ಡು ಹೊಡೆದ್ಬಿಟ್ಟವ್ರೆ ಅಂತ ನಾನು ಒಂದೇ ಒಂದು ಮಾತು ಹೇಳಿದೆ ಅವರಿಗೆ, ನೋಡಪ್ಪ ಮಾಡಿಸಿದ್ದೀನಿ, ಬಿಲ್ ಮಾಡಿದ್ದೀವಿ, ಕರೆಕ್ಟಾಗಿ ಮಾಡೈತೆ ಅಂತ ಎಲ್ಲ ಅಧಿಕಾರಿಗಳು ಬಂದು ನೋಡಿ ಕರೆಕ್ಟಾಗಿ ಮಾಡೈತೆ ಅಂತ ಬಿಲ್ ಕೊಡಲಿ, ಇಲ್ಲಿ ಕೊಡೋದು ಬೇಡ. ಅವರು ಕೆಲಸ ಆಗಿದೆ ಊರು ಜನ ಹೇಳಿ. ಆ ಥರ ದುರ್ಬಳಕೆ ಮಾಡ್ಕೊಂಡ್ರೆ ಬೇಡ ಬೇಡ ನಮಗೆ ದುರ್ಬಳಕೆ ದುಡ್ಡೇ ಬೇಡ. ಆ ಕಟ್ಟೆ ಗಿಡ ಕಿತ್ತು 15 ವರ್ಷ ಮೇಲಾಗಿತ್ತು. ಆ ಕಟ್ಟೆ ಕ್ಲೀನ್ ಮಾಡಿಸ್ದೆ, ಈಗಲೂ ಕ್ಲೀನ್ ಹಾಕೊಂಡಿದ್ದೀನಿ, ಅದಾಗಿಲ್ಲ ಮಾಡ್ಸೋಕ್ಕೆ, ಮಾಡಿಸೇ ಮಾಡಿಸ್ತೀನಿ. ಇನ್ನೂ 60 ಮೀಟ್ರು ಇದು ಮಾಡಿಸ್ಬೇಕು ಸರ್, ಏನಂದ್ರೆ ಕಲ್ಪಿಚಿಂಗ್ ಮಾಡಿಸ್ಬೇಕು.
ಓಕೆ ಸರ್, ಈಗ ಈ ಸ್ಕೂಲ್ಗೆ ಎಷ್ಟು ಲಕ್ಷ ಹಾಕಿದ್ದೀರಾ ಸರ್ ಟೋಟಲ್?
ಹ್ಞೂ ಸರಿ ಸರ್, ಇಲ್ಲಿ 35ರಿಂದ 40 ಲಕ್ಷ ಇಲ್ಲಿಗೆ ನೋಡಿ ಸರ್.
ಏನೇನಕ್ಕೆ ಹಾಕಿದ್ದೀರಾ? ಹಾಂ
ಆ ಶೌಚಾಲಯ ಅದು 4 ಲಕ್ಷ, ಇದು ಅಡುಗೆ ಕೋಣೆಗೆ ಈಗ 8 ಲಕ್ಷ.
ಹಾಂ ಓಕೆ ಹಾಂ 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 ಓಕೆ.
ಬರ್ರಿ ಹಿಂಗೆ ಹೋಗೋಣ.
ಆಮೇಲೆ
ಆಮೇಲೆ ಇದಕ್ಕೆ ಪಾರ್ಕಿಗೆ ಹಾಕ್ಸ್ಕೊಂಡಿದ್ದೀನಿ ಸರ್, ಇನ್ನೂ ಕೆಲಸ ಮಾಡಿಲ್ಲ, ಕ್ರಿಯಾಯೋಜನೆ ಆಗಿದೆ.
ಕ್ರಿಯಾ ಯೋಜನೆ ಆಗಿದೆಯಾ? ಓಕೆ
ಅದೊಂದು 5 ಲಕ್ಷ ಆಗ್ಬೋದು ಅನ್ಸ್ಕೊಂಡಿದ್ದೀನಿ, ಪೂರ್ತಿ ಎಲ್ಲ ವಾಕಿಂಗ್ ಇದು ಮಾಡಬೇಕು ಅಂತ.
ಓಕೆ ಹಾಂ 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 ಹಾಂ
ಆಮೇಲೆ ಒಂದು ಬಿಲ್ಡಿಂಗ್ ಆಗಿತ್ತು ಮೊನ್ನೆ, ಜಿಲ್ಲಾ ಪಂಚಾಯತಿಂದ ಹಾಕ್ಸ್ಕೊಂಡು ಮಾಡಿಸಿದ್ದೀವಿ MLA ಕೋಟದಲ್ಲಿ.
ಓಕೆ ಹ್ಞೂ ಹ್ಞೂ ಹ್ಞೂ
ಈಗ ಇದನ್ನ ಹಾಕ್ಸ್ಕೊಂಡಿದ್ದೀವಿ. ಆಮೇಲೆ ಮಳೆ ಕುಯ್ಲ್ ತೊಟ್ಟಿ ನೀರು ಅದು ಬೇರೆ.
ಹಾಂ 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 ಈಗ ಆಯ್ತು ಸರ್, ಈಗ ಬೇರೆ ಕಡೆ ಗ್ರಾಮ ಪಂಚಾಯತ್ ಸದಸ್ಯರು ಈಗ ಈ ಯೋಜನೆಗಳ ಬಗ್ಗೆ ಗೊತ್ತಿಲ್ಲದೆ ಸುಮ್ಮನೆ ಕೂತಿರ್ತಾರಲ್ಲ, ಅವ್ರಿಗೆ ಏನು ಒಂದು ಸಜೆಷನ್ ಕೊಡ್ತೀರಾ, ಹೆಂಗ್ ಮಾಡ್ಬೋದು?
ಹಾಂ ಹ್ಞೂ ಸರ್, ಮಾಡ್ಬೋದು. ಕೈಯಲ್ಲಿ ಏನು ಗೊತ್ತಾ ಸರ್, ಈ ಕೈಯಲ್ಲಿ ಫಸ್ಟ್ ಬಂಡವಾಳ ಹಾಕ್ಬೇಕು. ಅದಕ್ಕೆ ಹಾಕ್ಬಿಟ್ಟು ಊರ್ನವ್ರಿಗೆ ಕೆಲಸ ಕೊಟ್ಟಂಗೆ ಹಾಕ ಜನಕ್ಕೆ. ಈಗ ನರೇಗಾ ಅಂದ್ರೆ ಏನು ಅಂದರೆ ಗ್ರಾಮೀಣ ಜನರಿಗೆ ಒಂದು ಇದನ್ನು ಕೊಡೋದು,
ಹೌದು,
ಅವ್ರಿಗೆ ಕೆಲಸ ಇಲ್ಲದೆ ಕೆಲಸ ಕೊಡ್ಬೇಕು ನಾವು. ಈಗ ನಾನು ಬಂದಾಗಿಂದಲೂ ಕೆಲಸ ಕೊಡ್ತಾನೆ ಇದೀವಿ.
ಓಕೆ. ಏನು ಸರ್ ಇದ್ರ ಬಗ್ಗೆ ಹೇಳ್ತೀರಾ?
ಇದು ಶೌಚಾಲಯ ಸರ್, ಹೈಟೆಕ್ ಶೌಚಾಲಯ ಕೊಡಲ್ಲ ಅಂತ.
ಹಾಂ ಹಾಂ ಹಾಂ
ಯಾಕೆ ಅಂತಂದರೆ ನಮ್ಮ ಪಂಚಾಯತಿನಾಗ ನಮ್ಮ ತಾಲೂಕ್ನಾಗ ಯಾರೂ ತರೋಕ್ಕಾಗಿರಲಿಲ್ಲ. ನಮ್ಮ ಪಂಚಾಯತಿನಲ್ಲಿ ನಾನು ಒಬ್ಬನೇ ತಂದರೆ ಹೈಟೆಕ್ದ.
ಹಾಂ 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 ಓಕೆ ಓಕೆ.
ಅದು ಇವತ್ತು ಗಲಾಟೆ ಮಾಡಿ ಬನ್ನಿ ಒಳಗಡೆ ತೋರಿಸ್ತೀನಿ.
ಇಡೀ ತಾಲೂಕಲ್ಲಿ ನೋಡಿ, ನಾನಂತೂ ನೋಡಿಲ್ಲ, Kuchangipalya ತುಮಕೂರು ಡಿಸ್ಟಿಕ್ ಅಲ್ಲಿ ಹೈಟೆಕ್ ಒಂದು ಶೌಚಾಲಯ ಇದೆ.
ಹ್ಞೂ ಹ್ಞೂ
ಯಾವ ತರ ಇದೆ ಅಂದ್ರೆ ನೀವು ಈ ಖಾಸಗಿ ಶಾಲೆಯಲ್ಲಿ ಏನು ಇದೆ ನೋಡಿ, ಟೈಲ್ಸ್ ಅನ್ನು ಯಾವ ರೀತಿ ಬಳಸಿದೆ ನೋಡಿ, ಅದ್ಭುತವಾಗಿದೆ ಸರ್.
ಹ್ಞೂ ನೋಡಿ, ಹಾಂ ಇದು ನೋಡಿ, ಕೈ ತೊಳೆ ಸಿಂಕ್ ಸರ್ ಇದು ನೋಡಿ.
ವಾಶ್ ಮಷಿನ್ ಸಿಂಕ್ ಇದು. ವಾವ್.
ಪ್ರತಿಯೊಂದಕ್ಕೂ ಇದಕ್ಕೇನೆ ಒಂದೇ ಹೆಚ್ಚು ಮೋಟ್ರ್ ಹಾಕಿ ಅಲ್ಲಿಂದ ನೀರು ಸಪ್ಲೈ ಇದೆ.
ಹಾ ಹಾ ನೋಡಿ ಎಷ್ಟು ನೀಟಾಗಿ ಮೇಂಟೈನ್ ಮಾಡಿದೆ ನೋಡಿ. ನಿಮ್ಮ ಮನೇಲೋ ಅಥವಾ ನಮ್ಮ ಮನೇಲೋ ಈ ರೀತಿ ಇರೋದಿಲ್ಲ, ಅಷ್ಟು ಅದ್ಭುತವಾಗಿ ಹೈಟೆಕ್ ಶೌಚಾಲಯ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಸೂಪರ್ ಸರ್. ಇದಕ್ಕೆ ಎಷ್ಟು ಲಕ್ಷ ಆಯ್ತು?
ಸರ್, ಇದು ಜೆಂಟ್ಸ್ ಇದು.
ಇದು ಜೆಂಟ್ಸ್.
ಲೇಡೀಸ್ ಆ ಕಡೆ ಇದೆ ನೋಡಿ.
ಓಕೆ, ಅಲ್ಲ ಸರ್, ಇದಕ್ಕೆ ಎಷ್ಟಾಯ್ತು ಇದು ಅಮೌಂಟ್?
4 ಲಕ್ಷ ಸರ್.
ನೋಡಿ, ವೀಕ್ಷಕರಿಗೆ ಬಿಟ್ಬಿಡೋಣ, ಇದು 4 ಲಕ್ಷ ವೆಚ್ಚದಲ್ಲಿ ಒಂದು ಹೆಣ್ಣು ಮಕ್ಕಳಿಗೆ ಒಂದು ಗಂಡು ಮಕ್ಕಳಿಗೆ ಹೈಟೆಕ್ ಶೌಚಾಲಯ ನಿರ್ಮಾಣ ಮಾಡಿದ್ದಾರೆ.
ಸರ್ ಒಳಗಡೆ ಬನ್ನಿ. ಇದು
ತುಂಬಾ ಅದ್ಭುತವಾಗಿದೆ. ಇದು NREG scheme ಅಲ್ಲಿ ನೋಡಿ, ಹೆಣ್ಣು ಮಕ್ಕಳದು ಕೂಡ ತುಂಬಾ ಚೆನ್ನಾಗಿ ಎಲ್ಲ ಟೈಲ್ಸ್ ಎಲ್ಲ ಹಾಕಿದ್ದಾರೆ.
ಆಮೇಲೆ ಇದು ನೋಡಿ ಸರ್, ಇಲ್ಲಿ.
ತುಂಬಾ ಅದ್ಭುತವಾಗಿದೆ.
ಇಲ್ಲಿ ಒಳಗಡೆ ನೋಡಿ ಸರ್, ಇಲ್ಲಿ ಅದು ಅಷ್ಟೇ ಸರ್, ಅದೆಷ್ಟಿದೆ ಇದು ಅಷ್ಟೇ ಇದೆ. ಅಡಿಗೆ ಕೋಣೆ.
ಅಂದ್ರೆ ಇದೇನ್ ಸರ್?
ರೂಮ್ ಬೇರೆ, ಒಂದು 12 ಅಡಿ ಹಾಲು.
12 ಅಡಿ ಹಾಲು.
ಹಾಲಿರುತ್ತೆ.
ಎಲ್ಲ ಸಾಮೂಹಿಕವಾಗಿ ಕೂತು
ಸಾಮೂಹಿಕ ಊಟ ಮಾಡೋಕ್ಕೆ. ಇದು ಹೊಸ್ತ ಮಾಡಿರೋದೇ ಕಾಂಪೌಂಡು.